ಇಡೀ ನನ್ನ ಕರ್ನಾಟಕ ಕಲಾಭಿಮಾನಿ ದೇವರುಗಳಿಗೆ ನಿಮ್ಮ ಮನೆ ಮಗಳು ಶಾಂತಾಳ ಕೋಟಿ ಕೋಟಿ ಶರಣು ಶರಣಾರ್ಥಿಯನ್ನು ಮಾಡುತ್ತಾ, ನನ್ನ ಆರಾಧ್ಯ ದೈವವಾದ ಗುಡ್ಡಾಪುರದ ವರದಾನೇಶ್ವರಿ ಸೋಮನಾಥರ ಪಾದಕ್ಕೆ ಅನಂತ ಕೋಟಿ ಶರಣು ಶರಣಾರ್ಥಿಯನ್ನು ಮಾಡುತ್ತಾ, ಬದುಕು ಬಂಡಿ ಫಿಲಮದೊಳಗೆ ಆ್ಯಕ್ಟ್ ಮಾಡಿದ್ರಿ ನಾ. ಮೊನ್ನೆ ಹದಿನೈದನೇ ತಾರೀಕಿಗೆ ಬಿಡುಗಡೆ ಆಯ್ತು ರೀ ಬದುಕು ಬಂಡಿ ಪಿಕ್ಚರ್ ಇದ್ರಾಗ ಧಾರವಾಡದೊಳಗೆ. ಇಷ್ಟು ಚಂದ ಅಭಿ ಗೌರವದಿಂದ ನನಗೆ ಪ್ರಶಸ್ತಿ ಕೊಟ್ಟಾರಿ. ಕಲಾ ಕಲಾವತಿ ಅಂತ ಹೇಳಿ ಕಿಶಿಂದ್ರ ಅಳ್ಯಾರ ಕಾಣಿಸ್ತ್ರಿ. ಇಲ್ಲಿ ತಾಯಮ್ಮ ಅದಾಳಲ್ರಿ, ಲೂಸಿ ಸಾಲ್ಡಾನ್ ಅಂತೇಳಿ ಭಾರತ ಮಾತೆ ಅನ್ನೋ ಪ್ರಶಸ್ತಿ ಸಿಕ್ತ್ರಿ ಅವ್ರಿಗೆ. ಇಲ್ಲಿ ನೋಡ್ರಿ ಶಾಂತಕ್ಕ ಕಲಾವಿದೆ ಅಂತ ಪ್ರಶಸ್ತಿ ಸಿಕ್ಕತ್ರಿ. ಇದು ಇದು ನಮ್ಮ ಕರ್ನಾಟಕ ಜನತೆ ನನಗೆ ಕೊಟ್ಟ ವರಾರಿದು. ಆ ಲೂಸಿ ಸಾಡಾನವರ ಮೇಡಮರು ಅಮ್ಮವರು ಎಂಥ ತ್ಯಾಗ ಜೀವಿ ರೀ ಅವರು. ಅತ್ ಅವ್ರ ತ್ಯಾಗಕ್ಕೆ ನಮ್ಮ ನಾವು ಏನೂ ಅಲ್ರಿ. ಎಪ್ಪತ್ತೈದು ವರ್ಷದವ್ರು ರೀ ಅವ್ರು ಇವಾಗ. ಹದಿನೈದು ವರ್ಷನವ್ರು ಇದ್ದಾಗ ಅವ್ರ ಯಜಮಾನ್ರು ತೀರ್ಕೋತಾರೆ ಅವ್ರಿಗೆ. ಅವರು ಮೂರನೇತೆ ಸಾಲಿ ಕಲಿ ಹೊತ್ನ್ಯಾಗ ಹುಬ್ಬಳ್ಳಿ ರೈಲ್ವೆ ರೈಲ್ವೆ ಟೇಷನ್ದೊಳಗೆ ರೈಲ್ವೆದೊಳಗೆ ತಂದೆ ಜೋಡಿ ಮುಂಬೈಗೆ ಹೋಗಾಗ ನೀರು ಕುಡಿಲಕ್ಕ ತೆಳಗೆ ಇಳಿದು ಅದು ನೀರು ಕುಡ್ಕೋತ ನಿಂತಾಗ ಟ್ರೈನ್ ಹೋಗಿಬಿಡ್ತದ. ಮೂರನೇಂತೆ ಮೂರನೇತೆ ಸಾಲಿ ಇನ್ನೂ ಸ್ಟಾರ್ಟ್ ಇತ್ತು ರೀ. ಎರಡನೇತೆ ಸಾಲಿ ಕಲಿಬೋದು ಕಲಿತಿರ್ಬೋದು. ಆರು ಏಳು ವರ್ಷನವ್ರು ಇದ್ದಾಗ ಅವರು ಹುಬ್ಬಳ್ಳಿ ರೈಲ್ವೆ ಟೇಷನ್ದೊಳಗೆ ತಪ್ಪಿಸ್ಕೊಂಡಿರ್ತಾರೆ. ಅಲ್ಲಿ ನೌಕರಿ ಮಾಡೋ ಸಿಬ್ಬಂದಿಗಳು ಮೂರು ಮಂದಿ ಸ್ನೇಹಿತರು ಆ ಹುಡುಗಿನ ನೋಡ್ಕೊ ನೋಡಿ ಮನೆಗೆ ಕರ್ಕೊಂಡೋಗಿ ಆಕೆಗೆ ಮುಂದೆ ಶಾಲೆ ಓದಿಸ್ತಾ ಅವರು ಇಟ್ಟಂಥ ಹೆಸರು ಗುಂಡಕ್ಕೆ ಮುಖ ಆದ ಚಂದ್ರನಂಗೆ ಮುಖ ಆದತ್ತ ಚಂದ್ರಾತ್ ಹೆಸರು ಇಟ್ಟಿರ್ತಾರೆ ಅವ್ರಿಗೆ. ಇವ್ರಿಗೆ ಎರಡು ಹೆಸರು ಲೂಸಿ ಅಮ್ಮರಿಗೆ. ತಾಯಿ ತಂದೆ ಇಟ್ಟ ಹೆಸ್ರು ಲೂಸಿ ಅಮ್ಮ, ಲೂಸಿ ರೀ. ಇವ್ರ ಸ್ನೇಹಿತರು ಕರ್ಕೊಂಬಂದ ಪ್ರೀತಿಲಿಂದ ಜಾಕ್ ಮಾಡಿದವರು ಚಂದ್ರ ಆತ. ಇಷ್ಟು ಅವರು ಯಜಮಾನ್ರು ಮದುವೆಯಾಗಿ ಒಂದೇ ವರ್ಷಿಗೆ ಸತ್ತು ಹೋಗಿಬಿಡ್ತಾರೆ ರೀ. ಅವ್ರು ಸಾಯಿ ಹೊತ್ನ್ಯಾಗ ಅವ್ರಿಗೆ ಅವ್ರ ಮಾತು ಕೊಟ್ಟಿರ್ತಾರೆ. ಒಂದು ಸ್ನೇಹಿತ್ರಿಗೆ ಮುಂದೆ ಹೇಳ್ತಿರ್ತಾರೆ, ಒಂದು ಒಳ್ಳೆಯ ವ್ಯಕ್ತಿನ ಮಾಡಬೇಕು ಸಮಾಜದೊಳಗೆ ಅನ್ನುವಂಥ ಆಸೆ ಇಟ್ಕೊಂಡಿದ್ದೆ. ಆ ಆಸೆಯನ್ನು ನಾ ಕಡೆಗಾಣಿಸಿ ಇವತ್ತು ಭಗವಂತ ನನಗೆ ಆಯುಷ್ಯ ಕೊಟ್ಟಿಲ್ಲ, ನಾ ಬಿಟ್ಟು ಹೋಗ್ತೀನಿ, ಆಕಿನೊಂದು ದೊಡ್ಡ ವ್ಯಕ್ತಿನ ಮಾಡಿರಿ ನೀವು ಅಂತ ಹೇಳಿ ಮಾತು ಕೊಟ್ಟು ಸತ್ತಿದ್ದಕ್ಕಾಗಿ ಅವ್ರ ಸ್ನೇಹಿತರು ಹೌದೇ ರೀ, ಲೂಸಿ ಅಮ್ಮನೂ ಹೌದೇ ರೀ. ಗಂಡಗೆ ಕೊಟ್ಟ ಮಾತಿನ ಪ್ರಕಾರ ಇವತ್ತಿನ ಮಿತಿಗೆ ಭಾರತ ಮಾತೆ ಏನಂತ ಪ್ರಶಸ್ತಿ ತೊಗೋಬೇಕಾರೆ ಅವ್ರು ಎಷ್ಟೊಂದು ಸೇವೆಯನ್ನು ಮಾಡಿರ್ಬೇಕು ರೀ ಸಮಾಜಕ್ಕೆ. ಆ ಫಿಲಮ್ ನೋಡಿರಿ, ಆ ಫಿಲಮ್ ನೋಡಿದ್ರೆ ಅನ್ನಿಸ್ತದ್ರಿ, ನಾವು ಭೂಮಿ ಮೇಲೆ ಯಾಕೆ ಹುಟ್ಟೀವಿ, ನಾವು ಬದುಕಿರುವರೆಗಿನೂ. ಯಾಕಂದ್ರೆ ಹಾಗೆ ಸತ್ತು ಹೋಗಬಾರ್ದು. ನಾವು ಏನಾದರೂ ಸಮಾಜಕ್ಕೆ ನಮ್ಮಲ್ಲಿಂದ ಒಳ್ಳೆಯ ಕೆಲಸಗಳನ್ನು ನಾವು ಮಾಡಬೇಕು, ಏನಾದರೂ ಸಮಾಜಕ್ಕೆ ಮಾಡಬೇಕು.
ಎಷ್ಟು ಒಳ್ಳೆಯದು ನಮ್ಮ ಕೈಲಿ ಎಷ್ಟು ನೀಗ್ತದೆ ಅಷ್ಟರೇ ನಾವು ಸಮಾಜಕ್ಕೆ ಒಳಿತನ್ನು ಮಾಡಬೇಕು ಅನ್ನುವಂಥದ್ದು ಮನಸ್ಸಿನೊಳಗೆ ಮನಸ್ಸನ್ನು ಬಡಿದು ಎಬ್ಬಿಸುವಂಥ ಪಿಲ್ ಪಿಚ್ಚರ್ ರೀ ಇದು ಬದುಕು ಬಂಡಿ. ಒಂದು ಮಹಿಳೆ ಇವತ್ತು ನಾನು ಏನು ಮಾಡೋದಪ್ಪ, ಈ ಹೊರಗಡೆ ಹೋದ್ರೆ ಜನ ಏನಾರ ಅಂತಾರೆ, ನೆರೆ ಮನೆಯವ್ರು ಏನಾರ ಅಂತಾರೆ, ಆ ಕಡೆಯವ್ರು ಅಂತಾರೆ, ಈ ಕಡೆಯವ್ರು ಅಂತಾರೆ ಅಂಥೇಳಿ ಏನಾದರೂ ಸಾಧನೆ ಮಾಡಬೇಕು ಅಂತ ಮನೋಭಾವ ಸಾಕಷ್ಟು ಇದ್ದರೂ ಸಹಿತ ಹೊರಗಡೆ ಕಾಲಿಡ್ಲಕ್ಕೆ ಏನು ಧೈರ್ಯ ಇಲ್ಲಾರ್ದ ಹೆಣ್ಮಕ್ಳಿಗೂ ಧೈರ್ಯದಿಂದ ಹೊರಗಡೆ ಬಂದು ಏನಾದರೂ ನಾ ಸಮಾಜದೊಳಗೆ ಒಂದು ಉನ್ನತ ಮಟ್ಟಕ್ಕೆ ನಾ ಹೋಗಬೇಕು, ನನ್ನಿಂದ ಸಮಾಜಕ್ಕೆ ನಾ ಏನಾದರೂ ಸೇವೆ ಮಾಡಬೇಕು ಅನ್ನುವಂಥದ್ದು ಧೈರ್ಯ ಹುಮ್ಮಸ್ಸು ತುಂಬುವಂಥ ಪಿಚ್ಚರ್ ರೀ ಇದು. ಈ ಪಿಚ್ಚರ್ ನೋಡಿದ್ರೆ ಏನೇ ಹೆಣ್ಣು ಮಕ್ಕಳಂದ್ರೆ ಭೋಗದ ವಸ್ತು ಅಲ್ಲ, ಅವಳು ಒಂದು ಸಾಧಕ, ಒಂದು ಸಾಧಕಿ, ಒಂದು ಸಾಧನೆ ಮಾಡಕ್ಕಂತೆ ಈ ಭೂಮಿಗೆ ಹುಟ್ಟಿ ಬಂದಾಳ. ಪ್ರೋತ್ಸಾಹ ಕೊಟ್ರೆ ಏನಾದ್ರೂ ಸಾಧಿಸಿ ತೋರಿಸ್ತಾಳ, ಗಂಡಿನಕ್ಕಿಂತಲೂ ಹೆಣ್ಣೇನು ಕಮ್ಮಿ ಇಲ್ಲ ಅನ್ನುವಂಥದ್ದು ಗಂಡಸು ಮಕ್ಕಳ ಮನಸ್ಸಿನಲ್ಲಿ ಒಳ್ಳೆಯ ಅಭಿಪ್ರಾಯ ಹುಟ್ಟುವಂಥ ಫಿಲಮ್ ರೀ ಇದು ಬದುಕು ಬಂಡಿ ಫಿಲಮ್. ಹೃದಯ ಅರಳಬೇಕ್ರಿ, ಭಾವ ಭಾವಕ ಭಾವಕ ಆಗಿಬಿಡ್ತದ್ರಿ ಮನುಷ್ಯ ಫಿಲಮ್ ನೋಡೋದು. ತನ್ನಿಂದ ತಾನೇ ಕರುಳದೊಳಗೆ ಹೆಂಗಂದ್ರೆ ಹಂಗೆ ದುಃಖ ಉಕ್ಕಿ ಬಂದು ಬಿಡ್ತದೆ ರೀ. ದುಃಖ ಉಕ್ಕಿ ಮನಸ್ಸು ಉಕ್ಕಿ ಬಂದಾಗೆ ರೀ ಕಣ್ಣಾಗ ನೀರು ತಾನಾಗಿ ಬರೋದು, ಸುಮ್ಮನೆ ಕಣ್ಣಾಗ ನೀರು ಬರೋದಿಲ್ಲ. ಅಂಥ ಭಾವ ಭಾವನೆಗಳನ್ನು ಸೆಳೆತ ಸೆಳೆತಾದ್ರೆ ಅದಕ್ಕೆ ಆ ಫಿಲ್ಮಕ್ಕೆ ಅಂಥ ಪಿಕ್ಚರ್ದೊಳಗೆ ಅಂಥ ಮಹಾ ತ್ಯಾಗಿ ಮದರ್ ಥೆರೇಸಾ, ಅಕ್ಕ ಮಹಾದೇವಿ, ಲೂಸಿ ಅಮ್ಮ ಅಂಥ ಅಂಥವ್ರ ಸಾಲಿನಾಗಿದ್ದವ್ರು ಈ ಲೂಸಿ ಅಮ್ಮ, ಅಕ್ಕ ಮಹಾದೇವಿಯವ್ರ ಸಾಲಿನಾಗಿದ್ದವರು. ಅಂಥವ್ರ ಪಿಕ್ಚರ್ದೊಳಗೆ ನನಗೂ ಒಂದು ಪಾತ್ರ ಕೊಟ್ರಲ್ಲ, ಅದ್ರೊಳಗೆ ಅಭಿನಯಿಸೀನಿ ನಾನು. ಸೀತಾದೇವಿಗೆ ವಿದ್ದ ಮಾಡಿ ಕರ್ಕೊಂಬರ್ಬೇಕಂತೇಳಿ ಶ್ರೀರಾಮಚಂದ್ರರು ಹ್ಯಾಂಗೆ ಸೇತುವೆ ಕಟ್ಟಾಗ ಒಂದು ಅಳಿಲು ತನಗೆ ಎಷ್ಟು ನೀಗ್ತದ ಅಷ್ಟು ಉಸುಕು ತಂದು ಹಾಕ್ತಿರ್ತದೆ ನೋಡಿರಿ, ಸೇವೆ ಮಾಡ್ತಿರ್ತದೆ. ಇವತ್ತು ಅದು ಎಷ್ಟು ಸೇವೆ ಮಾಡ್ಯದ ಚಿಕ್ಕ ಪ್ರಾಣಿ, ಅದು ಅದ್ರದ್ದು ಎಂಥದ್ದು ಬಿಡು, ಅದ್ರದ್ದು ಎಷ್ಟು ಸೇವೆ ಅಂತ ಯಾರೂ ಬಿಟ್ಟಿಲ್ಲ ರೀ. ರಾಮಾಯಣ ಮಹಾ ಮಹಾಭಾರತ ಬರೆಯೋ ಹೊತ್ನ್ಯಾಗ ಅದ್ರ ಅದ್ರದ್ದು ಅಳಿಲದು ಇದು ಸಹಿತ ಬರ್ದಾರ ಹೆಸರು. ಯಾಕಂದ್ರೆ ಅವತ್ತು ಅದ್ರದ್ದು ಶಕ್ತಿ ಅಷ್ಟು ಅಷ್ಟು ಸಹಾಯ ಮಾಡಿತ್ತಲ್ಲ, ಹ್ಯಾಂಗೆ ಅಳಿಲದ ಸೇವೆ ರಾಮಗೆ ಹ್ಯಾಂಗೆ ಅಳಿಲು ಸೇವೆ ಮಾಡ್ಯದ, ಹ್ಯಾಂಗೆ ಲೂಸಿ ಅಮ್ಮನ ಫಿಲ್ಮ್ದೊಳಗೆ ನಂದೂ ಒಂದಿಷ್ಟು ಅಳಿಲು ಸೇವೆ ಥರ ನಂದೂ ಸೇವೆ ಮಾಡೀನಿ ರೀ, ನಾನು ಭಾಗವಹಿಸೀನಿ. ನನಗೆ ಆ ತಾಯಿ ಕಲಾ ಸರಸ್ವತಿ ನನಗೆ ಎಷ್ಟು ಶಕ್ತಿ ಕೊಟ್ಟಿಲ್ಲ ಅಷ್ಟು ಅಭಿನಯಿಸೀನಿ. ಎಲ್ಲರೂ ಅದನ್ನು ಫಿಲಮ್ ನೋಡಿ ಹರಿಸಿ ಹಾರೈಸ್ರಿ.
ನಿಜಕ್ಕೂ ನನಗೆ ಆ ಫಿಲ್ಮ್ದೊಳಗೆ ಆ್ಯಕ್ಟ್ ಮಾಡಿದ್ದಕ್ಕೆ ಭಾಳ ಹೆಮ್ಮೆ ಅದ್ರಿ ನನಗೆ. ಅಷ್ಟು ಇಷ್ಟು ಹೆಮ್ಮೆ ಇಲ್ಲ ನನಗೆ. ಇದೆಲ್ಲವೂ ಎಲ್ಲೋ ಇದ್ದೆ ನಾನು, ಹೋಗಿ ನನಗೆ ಎಂಥ ಸ್ಟೇಜಿಗೆ ಏರಿಸಿದ್ರು ನನ್ನ ಕರ್ನಾಟಕ ಜನತೆ ಅನ್ನುವಂಥದ್ದು ಭಾಳ ಹಿಗ್ಗಾಗ್ಯದ್ರಿ ನನಗೆ. ಅದಕ್ಕಾಗಿ ಅದು ಪ್ರಶಸ್ತಿ ತೋರಿಸಿ ನಿಮಗೆ ನನ್ನ ಮನದಾಳದ ಒಂದೆರಡು ಮಾತುಗಳ ಮೂಲಕ ನಿಮ್ಮ ಹತ್ರ ಹಂಚ್ಕೋಬೇಕನ್ನೋ ಅಭಿಲಾಷೆ ಭಾಳ ಆಗಿತ್ತು. ಅದಕ್ಕೆ ಬದುಕು ಬಂಡಿ ಅನ್ನುವಂಥದ್ದು ಹೆಸರು ಕೇಳಿದ್ರೇ ತುಂಬ ಮನಸ್ಸಿಗೆ ಒಂಥರ ನೋವಾಗತ್ತೆ ರೀ. ಯಾಕಂದ್ರೆ ಆ ತಾಯಿ ನಡೆದು ಬಂದ ದಾರಿ ಅಷ್ಟು ಸರಳವಾಗಿ ಇಲ್ಲರಿ ಅದು. ಇಲ್ಲಿವರೆಗೆ ಎಪ್ಪತ್ತೈದು ವರ್ಷ ಅವರು ಬದುಕಿನ ಬಾಂಡಿ ಬರ್ಬೇಕಂದ್ರೆ ಅಷ್ಟು ಸಾಮಾನ್ಯವಾಗಿ ಬಂದಿಲ್ಲ ರೀ. ಅಷ್ಟು ಭಾಳ ಕಷ್ಟ ನಷ್ಟಗಳನ್ನು ದಾಟ್ಕೊಂಬಂದಾರೆ. ಎಲ್ಲ ಕಷ್ಟ ನಷ್ಟಗಳನ್ನು ಉಳಿ ಪೆಟ್ಟು ತಿಂದು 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 ಇವತ್ತು ಭಾರತ ಮಾತೆಯಾಗಿ ಶಿಲೆಯಾಗಿ ನಮ್ಮ ಕಣ್ಮುಂದೆ ನಿಂತಾರೆ ಅವರು. ಹ್ಯಾಂಗೆ ಒಂದು ಶಿಲೆ ಒಂದು ಶಿಲ್ಪಿ ಕೈಯಾಗ ಸಿಕ್ಕಾಗ ಒಂದು ಶಿಲೆ ಆಗ್ಬೇಕಂದ್ರೆ ಎಷ್ಟು ಉಳಿ ಪೆಟ್ಟು ತಿಂದಾಗ ಒಂದು ಶಿಲೆ ಆಗ್ತದ. ಹಂಗೆ ಕಷ್ಟ ಕಾರ್ಪಣ್ಯಗಳನ್ನು ನೋವುಗಳನ್ನು ಅಮ್ಮನವ್ರ ಮನಸ್ಸಿಗೆ ಬಿದ್ದರೂ ಸಹಿತ ಅದು ಮನಸ್ಸಿಗೆ ಹಿಂಗೆ ಶಾಂತವನ ಹೇಳ್ತಾ ಯಾಕಂದ್ರೆ ನಾ ಕೊಟ್ಟ ಮಾತು ದೊಡ್ಡದದ, ಈ ನೋವಿಕ್ಕಿಂತಲೂ ನಾ ಕೊಟ್ಟ ಮಾತು ದೊಡ್ಡದದ, ನಮ್ಮ ಯಜಮಾನ್ರಿಗೆ ಕೊಟ್ಟ ಮಾತು ದೊಡ್ಡದದ, ಆ ಮಾತು ನಾ ಪಾಲನೆ ಮಾಡಬೇಕು, ಅವ್ರ ಆಸೆ ಈಡೇರಿಸ್ಬೇಕು, ಅವ್ರನ್ನ ಒಂದು ಇಂಥದ್ದೊಂದು ಉನ್ನತ ಮಟ್ಟಕ್ಕೆ ಹೋಗ್ಬೇಕನ್ನೋಂಥದ್ದು ಆಸೆ ಅವ್ರು ಇಟ್ಕೊಂಡಿದ್ರು, ಅವ್ರ ಆಸೆ ಈಡೇರಿಸ್ಬೇಕು. ಅದು ಒಂದೇ ಅವ್ರ ಕಣ್ಣಿಗೆ ಕಾಣಿಸೋದ್ರ ಹೊರತಾಗಿ ನೋವುಗಳನ್ನಾಗಲಿ ಮತ್ತು ಚುಚ್ಚು ಮಾತುಗಳನ್ನಾಗಲಿ ಎಲ್ಲ ಯಾರಿಗೂ ಬಿಟ್ಟಿರೋದಿಲ್ಲ ರೀ. ಇದು ಮಹಾತ್ಮರನ್ನ ಬಿಟ್ಟಿಲ್ಲ, ನಾ ಮಾನವರನ್ನ ಯಾರು ಬಿಡ್ತಾರೆ? ಇವೆಲ್ಲವನ್ನು ಹಿಂದೆ ಮಾಡ್ತಾ ಹಿಂದೆ ಮಾಡ್ತಾ ಅವ್ರ ಕಣ್ಣು ಮುಂದೆ ಕಾಣೋದು ಒಂದೇ ಒಂದು, ಅವ್ರ ಯಜಮಾನ್ರಿಗೆ ಕೊಟ್ಟ ಮಾತು, ಸಮಾಜ ಸೇವೆ ಮಾಡ್ಬೇಕಂತ. ಎಷ್ಟು ಹೆಂಗೆ ಆ ತಾಯಿ ಇಲ್ಲಿವರೆಗೂ ಒಂದು ಗುಂಜಿ ಬಂಗಾರ ಆ ತಾಯಿ ತೊಗೊಂಡಿಲ್ರಿ. ಎಲ್ಲ ಸಮಾಜಕ್ಕಾಗಿ, ಶಾಲೆಗಳಿಗಾಗಿ, ಬಡ ಮಕ್ಕಳಿಗಾಗಿ ಎಂಬತ್ತೈದು ಸಾವಿರ ಶಾಲೆಗಳಿಗೆ ಎಂಬತ್ತೈದು ಲಕ್ಷ ದೇಣಿಗೆ ಕೊಟ್ಟಾಳತ್ರಿ ತಾಯಿ. ಇವತ್ತಿನವ್ರಿಗೆ ಏನವರು ಕನ್ನಡ ಶಾಲೆ ಹಾಕೋರು, ಯಾಕಂದ್ರೆ ಹೈಸ್ಕೂಲ್ ಶಾಲೆ ನೌಕರಿ ಬಂದ್ರೆ ಅದಕ್ಕೆ ಪೇಮೆಂಟ್ ಇದು ಮುಂದೆ ಪೆನ್ಷನ್ ಬರೋದಿಲ್ಲ ಅಂಥೇಳಿ ಅದನ್ನು ಬಿ ನೌಕರಿ ಬಂದಂಥ ದೊಡ್ಡ ನೌಕರಿನೇ ಬಿಟ್ಟು ಈ ಸಣ್ಣ ನೌಕರಿ ಇರಲ್ದಕ್ಕೆ ಇದೂ ಏನು ಸಣ್ಣದಲ್ರಿ. ಇದನ್ನು ಕನ್ನಡ ಮಾ ಶಾಲೆ ಮಾಸ್ತರ್ ಆಗೋದಂದ್ರೆ ಇದೇನು ಸಾಮಾನ್ಯ ಅಲ್ಲ. ಇದಕ್ಕೆ ಪೆನ್ಷನ್ ಬರ್ತದ ಅಂತ ಈ ಒಂದು ಉದ್ದೇಶ ಇಟ್ಟುಕೊಂಡು ಅದು ಹೈಸ್ಕೂಲ್ ಶಾಲೆ ಮಾಸ್ತರ್ ನೌಕರಿ ಬಿಟ್ಟು ಕನ್ನಡ ಶಾಲೆ ಮಾಸ್ತರ್ ನೌಕರಿಯಾಗ ಸೇರಿಕೊಂಡು ಅವ್ರ ಪಗಾರ ಅಷ್ಟೇ ಅಲ್ರಿ, ಯಾವ ಊರಿಗೆ ಹೋದ್ರು ಬಾಡಿಗೆ ಮನೆ ಒಳಗೆ ಇದ್ದು ಅವ್ರು ಬಂದ ಪಗಾರದಾಗ ಆಜು ಬಾಜು ತಮ್ಮ ಕಣ್ಣಿಗೆ ಕಣ್ಣಿನ ದೃಷ್ಟಿ ಎಲ್ಲಿವರೆಗೆ ಹೋಗ್ತದ್ರಲ್ರಿ ಅಲ್ಲಿವರೆಗೂ ಅವ್ರಿಗೆ ಎಷ್ಟು ನೀಗ್ತದ ಅಷ್ಟು ಸಹಾಯ ಮಾಡ್ಯಾರ. ಎಷ್ಟು ನೀಗ್ತದೆ ಒಂದು ಪೆನ್ಸಿಲ್ ಪಗಾರ ಬಂದಿದ್ದು ಮೊದಲು ಮಾಡಿ ಅವರು ಬಡ ವಿದ್ಯಾರ್ಥಿಗಳಿಗೆ ದೇಣಿಗೆಯಾಗಿ ನೀಡಿದಂಥ ಮಹಾನ್ ತಾಯಿ ರೀ ಅವರು. ಅಕ್ಷರ ಅಕ್ಷರ ಎಲ್ಲರಿಗೆ ತಾಯಿ ರೀ. ಹೌದ್ರೆ ಸರಸ್ವತಿ ಅಂದ್ರೆ ಅಕ್ಷರ ಅಂದ್ರೆ ವಿದ್ಯೆ ಎಲ್ಲರಿಗೆ ತಾಯಿ ಆದ್ಲು. ಅಕ್ಷರಕ್ಕೆ ಅವ್ರ ತಾಯಿ ಆಗಿಬಿಟ್ರಿ.
ಅಕ್ಷರಕ್ಕೇ ಅಕ್ಷರ ತಾಯಿ, ಅಕ್ಷರಕ್ಕೆ ತಾಯಿ ಆದರು ರೀ ಅವರು. ಅಂಥ ಮಹಾ ತ್ಯಾಗಿ, ಭಾರತ ಮಾತೆ, ಪುಣ್ಯಜೀವಿ, ಅವ್ರ ಪಾದ ಸ್ಪರ್ಶ ಆಗಿ ಅವ್ರ ಹಸ್ತ ನನ್ನ ತಲೆ ಮೇಲೆ ಇಟ್ಟು ಪ್ರಶಸ್ತಿ ತೊಗೊಂಡು ಬಂದೀನಿ ಅಂದ್ರೆ ನಿಜಕ್ಕೂ ನನ್ನ ಮನಸ್ಪೂರ್ವಕವಾಗಿ ನಾ ಖರೆ ಅಂದ್ರೆ ಭಾಳ ಹೆಮ್ಮೆದಿಂದ ಹೇಳ್ಕೊಳಕತ್ತೀನಿ ರೀ ಇದನ್ನು. ನನ್ನ ಅಭಿಮಾನಿ ಬಳಗದ ಜೊತೆ ನನ್ನ ಸಂತೋಷನ ಹಂಚ್ಕೋಬೇಕನ್ನೋಂಥದ್ದು ಭಾಳ ನನಗೆ ಆಸೆ ಆಗಿತ್ತು. ಅದಕ್ಕಾಗಿ ಹಂಚ್ಕೊಂಡೀನಿ. ಅವು ಪ್ರಶಸ್ತಿ ಕೊಟ್ಟಿದ್ದು ಮಾಡಿದ್ದೆಲ್ಲ ಫೋಟೋಗಳಿನ್ನ ಬರ್ತಾವೆ ರೀ. ಬಂದ ತಕ್ಷಣ ನಿಮಗೆ ಇಡುವೆ ಕಳಿಸ್ತೀನಿ, ನೋಡಿರಿ. ಇನ್ನೂ ಇನ್ನೂ ಮುಂದೆ ಮುಂದೆ ಜಾನಪದಕ್ಕೆ ಹೀಗೆ ಅವಕಾಶ ಸಿಗಲಿ ಅಂತ ನನ್ನನ್ನು ಹರಸ್ರಿ. ನಾನು ಏನು ನನಗೆ ತಿಳಿದಷ್ಟು ನಾನು ಸಮಾಜ ಸೇವೆ ಮಾಡಬೇಕು. ಯಾಕಂದ್ರೆ ರೊಕ್ಕ ರೂಪಾಯಿ ಕೊಡುವಷ್ಟು ಶಕ್ತಿ ಇರಲಿ ಕೊಟ್ಟೋಯ್ತು. ಒಳ್ಳೆ ಒಳ್ಳೆ ಮಾತಿನ ಮೂಲಕ ಸಮಾಜಕ್ಕೆ ಒಳ್ಳೇದು ಆಗ್ತದಪ್ಪ ಅಂತಂದ್ರೆ ನಾ ಯಾವತ್ತಿಗೂ ಇಡುವೆ ನಿಂದ್ರಿಸೋದಿಲ್ಲ ರೀ, ಮಾಡ್ತೀನಿ. ನನಗೆ ಎಷ್ಟೇ ತ್ರಾಸಿರಲಿ, ಎಷ್ಟೇ ಕಷ್ಟ ಇರಲಿ, ಬಡತನ ಇರಲಿ, ಏನೇ ಇರಲಿ, ಅದೆಲ್ಲನೂ ನಮ್ಮ ಜೀವನಕ್ಕೆ ಅದು ಕೊನೆವರೆಗೂ ಅದೇನು ಬಿಟ್ಟಿದ್ದಲ್ರಿ ಅದು. ಹಂಗೆ ಅದು ಅದ್ರ ಜೊತೆನೇ ಹಾಗೆ ಸಾಗ ಹಾಕೋತ ಹಾಕೋತ ನಾನು ಇಡುವೆ ಮಗಳನ್ನು ಒಳ್ಳೆ ಒಳ್ಳೆ ನನಗೆ ನನಗೆ ತಾಯಿ ಸರಸ್ವತಿ ಎಷ್ಟು ಬುದ್ಧಿ ಕೊಟ್ಟಾಳ ಅಷ್ಟು ನನ್ನ ಮನಸ್ಸಿಗೆ ಅನಿಸಿದ್ದನ್ನು ಒಳ್ಳೆ ಒಳ್ಳೆ ವಿಷಯಗಳನ್ನು ನಿಮ್ಮ ಹತ್ರ ಹಂಚ್ಕೋತ ಹೋಗ್ತೀನಿ ರೀ. ತಿಳ್ಕೊ ತಿಳ್ಕೊತಾರನ್ನೋಂಥ ಅಭಿಲಾಷೆ ನನಗೈತಿ ಒಳ್ಳೆ ದಾರಿಗೆ. ನನಗೆ ಇನ್ನೊಂದು ಭಾಳ ಭಾಳ ಸಂತೋಷ ಆದಂಥ ವಿಷಯ ರೀ. ಯಾಕಂದ್ರೆ ಮುನಗೋಳಿ ಒಳಗೆ ಈ ಎರಡು ಸಾವಿರದ ಹದಿನಾರನೇ ಇಸ್ವಿ ಒಳಗೆ ಉಪ್ಪಿನ ಪೆಟ್ಟಿಗೇರಿ ಪರಮ ಪೂಜ್ಯರು ಬಸವಣ್ಣನವ್ರ ಪುರಾಣ ಹೇಳ್ಯಾರ ಮುನಗೋಳಿ ಒಳಗೆ, ಸೌದತ್ತಿ ಬಳಿ ಮುನಗೋಳಿ ಒಳಗೆ ಹೇಳ್ಯಾರ. ಒಂದು ತಿಂಗಳು ಪುರಾಣ ಹೇಳ್ಯಾರ ಅವರು. ಆ ಪುರಾಣ ನಾನು ಬರೋಬ್ಬರಿ ಒಂದು ಐದು ವರ್ಷ ಆಯ್ತು ರೀ. ಪ್ರಥಮ ಎದ್ದ ತಕ್ಷಣವೇ ಮುಂಜಾನೆ ಮೊಬೈಲ್ ತೊಗೊಂಡು ಮೊದಲ ಬೆಟ್ ಉಪ್ಪಿನ ಪೆಟ್ಟಿಗೆರೆ ಅಪ್ಪಾಜಿಯವರು ಬಸವ ಪುರಾಣ ಹಚ್ಚಿ ನನ್ನ ಮುಂಜಾನೆ ಎದ್ದಗಳ ತಕ್ಷಣವೇ ನಂದು ಏನು ಕೆಲಸದ ಕಡೆ ಗಮನ ಕೊಟ್ಕೋತ ಪುರಾಣ ಕಡೆ ಲಕ್ಷ್ಯ, ಕೈಯನ್ ಕೆಲಸ ಮಾಡ್ಕೋತ ಪುರಾಣ ಕೇಳ್ಕೋತ ನನ್ನ ದಿನಚರಿ ಚಾಲೂ ಮಾಡ್ತೀನಿ ರೀ. ಉಪ್ಪಿನ ಪೆಟ್ಟಿಗೆರೆ ಅಪ್ಪಾಜಿ ಪರಮ ಪೂಜ್ಯರ ಮುಖ ನೋಡ್ದಿಂದೆ ಮುಂದೆ ಸೂರ್ಯ ನೋಡ್ತೀನಿ ನಾ. ಅಂಥದ್ದು ಒಂದು ಐದು ವರ್ಷ ಆಗಿತ್ತು ರೀ ನಾನು. ಅದು ನನ್ನ ಮನಸ್ಸು ಅಂತಿತ್ತು, ಯಾವತ್ತಾದರೂ ಒಂದು ದಿವಸ ಪರಮ ಪೂಜ್ಯರ ಪಾದ ಮುಟ್ಟಿ ನಮಸ್ಕಾರ ಮಾಡ್ಕೋಬೇಕು, ಆಶೀರ್ವಾದ ಪಡ್ಕೋಬೇಕು. ಯಾಕಂದ್ರೆ ನನ್ನಪ್ಪ ಹನ್ನೆರಡನೇ ಶತಮಾನದೊಳಗೆ ನಾವು ನೋಡಿಲ್ಲ ರೀ, ಹನ್ನೆರಡನೇ ಶತಮಾನದೊಳಗೆ ಎಂತೆಂಥ ಅದ್ಭುತವಾದ ಶರಣರಿದ್ರಂತ ನಾವು ನೋಡಿಲ್ಲ. ಆದ್ರೆ ನಮ್ಮಪ್ಪ ಪರಮ ಪೂಜ್ಯ ಉಪ್ಪಿನ ಪೆಟ್ಟಿಗೆರೆ ಅಪ್ಪಾಜಿಯವ್ರ ಬಾಯಿ ಒಳಗೆ ಅವರ ಒಂದೊಂದು ಶರಣರ ಜೀವನ ಚರಿತ್ರೆ ಪುರಾಣ ಮೂಲಕ ಹೇಳಕತ್ರ ಅಂದ್ರೆ ಸಾಕ್ಷಾತ್ ಆ ಶರಣರು ನಮ್ಮ ಕಣ್ಣು ಮುಂದೆ ಕಂಡಂಗೆ ಆತಿತ್ತು ರೀ.
ಅಷ್ಟೊಂದು ತಿಳಿ ತಿಳಿಯಾಗಿ ಬಿಡಿ ಬಿಡಿಯಾಗಿ ನಮಗೆ ಎಷ್ಟು ಅದ್ಭುತವಾದ ಅಮೃತವನ್ನು ಉಣಿಸ್ಯಾರಪ್ಪ ಜ್ಞಾನಾಮೃತವಂದ್ರೆ ನನ್ನ ಮನಸ್ಸತ್ತಿತ್ತು, ಯಾವತ್ತಾದ್ರೂ ನಾ ಭೂಮಿ ಮೇಲೆ ಬದುಕಿದ್ದಾಗ ಉಪ್ಪಿನ ಬೆಟಗೇರಿ ಪರಮ ಪೂಜ್ಯರಿಗೆ ನೋಡಬೇಕು, ಅವ್ರ ಪಾದ ಸ್ಪರ್ಶ ಮಾಡಿ ಕಣ್ತುಂಬ ನನ್ನ ಮನಸ್ಪೂರ್ವಕವಾಗಿ ಅವ್ರ ಪಾದಕ್ಕೆ ನಮಸ್ಕಾರ ಮಾಡಬೇಕು, ಅವರಿಂದ ಆಶೀರ್ವಾದ ಪಡ್ಕೋಬೇಕಂತ. ನಾನು ನಾಲ್ಕು ವರ್ಷದಿಂದ ನಾ ಮಾಡಿದಂಥ ಪುಣ್ಯ ಏನೋ ಗೊತ್ತಿಲ್ಲ ರೀ, ಬಸವಣ್ಣನವರ ಆಶೀರ್ವಾದ ಗೊತ್ತಿಲ್ಲ. ಈ ಫಿಲ್ಮ್ ಬಿಡುಗಡೆ ಕಾರ್ಯಕ್ರಮಕ್ಕೆ ಬಂದಿದ್ದರು ರೀ ಅಪ್ಪಾಜಿಯವರು. ಕಣ್ತುಂಬ ನೋಡಿದನ್ರಿ, ನನ್ನ ಮನಸ್ಸು ನನ್ನ ಕಣ್ಣು ಪಾವನ ಆಗಿಬಿಟ್ಟಾವ್ರಿ. ಆದ್ರೆ ಅವ್ರ ಪಾದ ಸಿಗಲಿಲ್ಲ ನನಗೆ, ಜನ ಭಾಳ ಇದ್ದರು, ದೂರ ಇದ್ದೇವೆ ಅಂತ ಹೇಳಿ. ಆದ್ರೆ ಕಣ್ಮುಟ್ಟ ನೋಡೋನಲ್ರಿ, ಕಣ್ಣು ಪಾವನ ಆಗ್ಯಾವ. ಯಾವತ್ತಾದ್ರೂ ಒಂದಿನ ಪಾದನೂ ಸಿಕ್ಕಿತ್ತನೋ ಅಂತ ಆಸೆ ಇಟ್ಕೊಂಡಿನಿ. ಭಾಳ ಚಂದ ಹೇಳ್ಯಾರಿ ಪುರಾಣ. ಇಷ್ಟು ಅದ್ಭುತವಾದಂಥ ನುಡಿಗಳನ್ನು ಹೇಳ್ಯಾರಿ. ಅವು ವರ್ಣನೆ ಅವರಷ್ಟು ಜ್ಞಾನಿಗಳು ನಾವಿಲ್ಲ. ಭಾಳ ತಿಳಿ ತಿಳಿಯಾಗಿ ನಮಗೆ ಎಳೆ ಎಳೆಯಾಗಿ ಬಸವಣ್ಣನವರ ಜೀವನ ಪುರಾಣ ಪುರಾಣದಲ್ಲಿ ಬರುವಂಥ ಒಬ್ಬೊಬ್ಬರ ಶರಣರ ಬಗ್ಗೆ ಭಾಳ ಅವರ ಜೀವನ ಚರಿತ್ರೆ ಭಾಳ ಅದ್ಭುತವಾಗಿ ಆಗಿ ಸಂಸಾರದೊಳಗಿದ್ದವರು ಇದ್ದುಕೊಂಡೇ ಸಸಾರ ಕಂಡುಕೊಳ್ಳೋಕೆ ಶಿವ ಸಾನ್ನಿಧ್ಯ ಹ್ಯಾಂಗೆ ಸಿಗಬೇಕು ಅನ್ನುವಂಥದ್ದು ತಿಳ್ಕೊಳ್ಳೋ ಸಂಬಂಧ ನಮ್ಮ ಸಂಸಾರದ ದಾರಿಯಲ್ಲೇ ಬಂದು ಬಂದು ನಮಗೆ ಎಷ್ಟೊಂದು ಅದ್ಭುತವಾಗಿ ಜ್ಞಾನಾಮೃತ ಉಣಿಸ್ಯಾನ ನನ್ನಪ್ಪ ಉಪ್ಪಿನ ಬೆಟಗೇರಿ ಪರಮ ಪೂಜ್ಯರ. ಅವ್ರ ಪಾದಕ್ಕೆ ಕೋಟಿ ಕೋಟಿ ಶರಣು ಶರಣಾರ್ಥಿ ಮಾಡ್ತೀನಿ ಇಲ್ಲಿದ್ದಾನೆ ಅನ್ನುವಂಥದ್ದು ನನ್ನ ಕರೆ. ನನ್ನ ಮನ್ಸಿಗೆ ಭಾಳ ಸಂತೋಷ ಆಗ್ಯದ ರೀ. ಅವ್ರ ನನ್ನ ಅಪ್ಪನ ನೋಡೋರಂತ್ರ ನನಗೆ ಭಾಳ ಹಿಗ್ಗಾಗ್ಯದ. ಆದ್ರೆ ಇನ್ನೂ ಅದ್ರ ಬಗ್ಗೆದಾಗ ನಾ ನಾನು ಈ ಬದುಕು ಬಂಡಿ ಫಿಲ್ಮದ ಬಗ್ಗೆ ನಾ ಇನ್ನೂ ಮಾತಾಡ್ಬೇಕು ರೀ. ನಾ ಭಾಳ ಭಾಳ ಅಲ್ಲಿ ಬಾಬಾಜಾನ ಮುಲ್ಲಾ ಅವರು ಸರ್ ಗುರೂಜಿಯವರು ಇಷ್ಟು ಅದ್ಭುತವಾದಂಥ ಶಿಕ್ಷಕರು ರೀ ಅವರು. ದ್ಯಾಪುರ ಶಿಕ್ಷಕರಾಗಲಿ, ಹುಬ್ಬಳ್ಳಿ ಶಿಕ್ಷಕರಾಗಲಿ, ಜಕಾತಿ ಶಿಕ್ಷಕರಾಗಲಿ, ಭಾಳ ಪ್ರತಿಯೊಬ್ಬರು ಶಿಕ್ಷಕರು ರೀ ಅಲ್ಲಿ. ಅಂಥ ಎಲ್ಲ ಗುರು ಬಳಗದೊಳಗೆ ಶಾಂತಕ್ಕನಕಿನ ಒಬ್ಬಾಕಿನ ಅದ್ರೊಳಗೆ ಬಾ ಕರ್ಕೊಂಡು ಇಷ್ಟು ಚೆಂದಾಗಿ ಹಿಂಗಿಂಗೆ ಅಭಿನಯಿಸ್ಬೇಕು ರೀ ಅಕ್ಕ, ಹಿಂಗಿಂಗೆ ಮಾಡಬೇಕು, ಹೀಗೆ ಮಾತಾಡಬೇಕು. ಬಾಬಾಜಾನ್ ಗುರೂಜಿಯವ್ರಂತೂ ಇಷ್ಟೊಂದು ಅದ್ಭುತವಾಗಿ ನನಗೆ ಆ್ಯಕ್ಟ್ ಮಾಡೋದು ಹೇಳ್ಕೊಟ್ಟಾರೆ ಅವರು. ಭಾಳ ಚಂದ ಹೇಳಿಕೊಟ್ರು. ಅವರೆಲ್ಲರಿಗೂ ನಾನು ನನ್ನ ತುಂಬ ಹೃದಯದ ದಿಂದಾನೇ ಹೇಳ್ತೀನಿ ರೀ ಅವರಿಗೆ ಕೋಟಿ ಕೋಟಿ ಶರಣು ಶರಣಾರ್ಥಿಯನ್ನು ಹೇಳ್ತಾ. ಮತ್ತು ಈ ಬದುಕು ಬಂಡಿ ಫಿಲ್ಮದ ಬಗ್ಗೆ ಇನ್ನೂ ನಿಮ್ಮ ಹತ್ರ ಹಂಚ್ಕೋಬೇಕು ರೀ ಒಂದಿಷ್ಟು. ಇದು ಸುಮ್ಮನೆ ಮೇಲೆ ಮೇಲೆ ಹೇಳೀನಿ, ಇನ್ನೂ ಭಾಳ ಭಾಳ ವಿಷಯಗಳದಾವ, ಹಂಚ್ಕೋತೀನಿ. ನನ್ನನ್ನು ಬೆಳೆಸ್ರಿ ಅಂತ ಹೇಳ್ತಾ ಕಮೆಂಟ್ಗಳನ್ನು ಹಾಕಿರಿ. ಮತ್ತು ಏನು ರೀ ಚಲನ್ ತಗೋರಿ, ಇನ್ನೂ ಹೆಚ್ಚು ಹೆಚ್ಚಿಗೆ ತಗೋರಿ. ಹೆಚ್ಚು ಹೆಚ್ಚಿಗೆ ತೊಗೊಂಡಂಗೆ ತೊಗೊಂಡಂಗೆ ಏನ ಭಾಳ ಮಂದಿ ಸಬ್ಸ್ಕ್ರೈಬ್ಗಳಾದ್ಗಳೇ ಏನ ಏನೋ ಟಿ ವಿ ಮೀಡಿಯಾದವ್ರು ಏನೋ ಕರಿತಾರತ್ರಿ, ಮಾತಾಡ್ಲಕ್ಕೆ ಹಚ್ತಾರೆ. ಒಂದು ಜರ ನೋಡಮ್ರಿ, ನಾವು ಒಂದು ಜರ ಆ ಕಡೆ ಈ ಕಡೆ ಟಿ ವಿ ಪಾವಿ ತನಕ ಹೋಗಿ ಹೋಗಿ ಬರಮ್ರಿ ಅಂತ ಹೇಳ್ತಾ, ಇಷ್ಟೆಲ್ಲ ಇಷ್ಟು ಇದ್ದಕ್ಕಿಗೆ ಅಷ್ಟು ಮಾಡೀವಿ, ಇನ್ನೆಷ್ಟು ಹಂಗೆ ನಂಗೆ ನಿಮ್ಮ ನೀವು ಮನಸ್ಸು ನನಗೆ ಅಭಿಮಾನಿಗಳ ಮನಸ್ಸು ಮಾಡಿದ್ರೆ ನನ್ನ ಎಲ್ಲೆಲ್ಲೋ ಕರ್ಕೊಂಡು ಹೋಗಿಬಿಡ್ತೀರ ಅಂತ ಹೇಳ್ತಾ ಮತ್ತು ಮುಂದಿನ ವಿಡಿಯೋದೊಳಗೆ ಬರ್ದು ಸಿಗ್ತೀನಿ ರೀ. ಅಲ್ಲಿವರೆಗೆ ನಮಸ್ಕಾರ.